ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Simple ಆಗಿ ಚಪಾತಿ ವೆಜ್ ರೋಲ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮಕ್ಳಿಗೆ ಸ್ಕೂಲ್ ಟಿಫನ್ಗೆ ಹಾಕಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ, ಮಕ್ಳಿಗೂ ಕೂಡ ತುಂಬಾ ಇಷ್ಟವಾಗುತ್ತೆ. ಆರೋಗ್ಯಕವಾಗಿರುವಂತಹ ಚಪಾತಿ ರೋಲ್ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನಾನು ಕ್ಯಾರೆಟ್ ಒಂದರಲ್ಲಿ ಅರ್ಧ ಭಾಗ ಕ್ಯಾರೆಟ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 4ರಿಂದ 5 ಬೀನ್ಸು, ಕ್ಯಾಬೇಜ್ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ. ನಂತರ ಇಲ್ಲಿ ಸ್ವಲ್ಪ ಉಪ್ಪು, ಅಚ್ಚ ಖಾರದ ಪುಡಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಅರಿಶಿನ ಪುಡಿ ಇದಿಷ್ಟು ತೊಗೊಂಡಿದ್ದೀನಿ. ಹಂಗೆ ಒಂದು ಆಲೂಗಡ್ಡೆ ಇತ್ತು, ಅದ್ರಗಡೆ ಮೇಲ್ಗಡೆ ಇರುವಂಥ ಸಿಪ್ಪೆನ ತೆಗೆದು ಇವಾಗ ಇದು ಕೂಡ ಸಣ್ಣದಾಗಿ ತೆರೆದು ಹಾಕೋದ್ರಿಂದ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ಇದನ್ನು ಮೇಲ್ಗಡೆ ಇರುವಂಥ ಸಿಪ್ಪೆನ ತಗೊಳ್ತಾ ಇದ್ದೀನಿ. ನೋಡಿ, ಇದಿಷ್ಟು ಆಲೂಗಡ್ಡೆ ಇದ್ದರೆ ಸಾಕು. ನಂತರ ಇಲ್ಲಿ ಇದ್ದರೆ ಹಾಕೋರಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಒಂದು ಆಲೂಗಡ್ಡೆ ಹಾಕೋದ್ರಿಂದ ರುಚಿ ಬರುತ್ತೆ, ಅದಕ್ಕೋಸ್ಕರ ನೋಡಿ ಈ ಥರ ಸಣ್ಣದಾಗಿ ತೆರೆದು ಹಾಕಿ ಪೂರ್ತಿಯಾಗಿ ಒಂದು ಆಲೂಗಡ್ಡೆದ್ದು ರೆಡಿ ಆಯಿತು. ನೋಡಿ, ಇದಿಷ್ಟಿದ್ರೆ ಸಾಕಾಗತ್ತೆ. ವೆಜಿಟೇಬಲ್ಸ್ನ ಹಂಗೆ ಮಕ್ಕಳು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ, ಅದಕ್ಕೋಸ್ಕರ ಈ ಥರ ಈಸಿಯಾಗಿ ನಾವು ಸ್ವಲ್ಪ ಇದನ್ನು ಫ್ರೈ ಮಾಡಿ ಹಾಕೋದ್ರಿಂದ ಟಿಫಿನ್ ಒಳಗೆ ತುಂಬ ಇಷ್ಟಪಟ್ಟು ತಿಂತಾರೆ, ರುಚಿ ಕೂಡ ಬರುತ್ತೆ. ನೋಡಿ, ಇದಿಷ್ಟ ಆಯಿತು. ನಂತರ ಗ್ಯಾಸ್ ಹಚ್ಚಿ ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಇಲ್ಲ. ಎಣ್ಣೆ ಅಥವಾ ತುಪ್ಪನ ಹಾಕೋರಿ. ಈರುಳ್ಳಿ, ಕ್ಯಾರೆಟು ಮತ್ತು ಬೀನ್ಸು ಎಲ್ಲ ವೆಜಿಟೇಬಲ್ಸ್ನ ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಟೊಮೊಟೊನ ಯೂಸ್ ಮಾಡಿಲ್ಲ. ಟೊಮೊಟೊ ಸ್ವಲ್ಪ ನೀರಿನಂಶ ಜಾಸ್ತಿ ಇರೋದ್ರಿಂದ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಹಾಗಾಗಿ ನಾವು ಟೊಮೊಟೊ ಸಾಸ್ನ ಉಪಯೋಗಿಸಿದ್ವಿ, ಅದಕ್ಕೋಸ್ಕರ ನಾನು ಟೊಮೊಟೊನ ಹಾಕ್ಕೊಂಡಿಲ್ಲ. ನಂತರ ಇದು ಎಲ್ಲ ಕಟ್ ಮಾಡಿ ಇಟ್ಕೊಂಡಿರುವಂತಹ ಅಂದರೆ ಬೀನ್ಸು, ಕ್ಯಾರೆಟು, ಈರುಳ್ಳಿ, ಆಲೂಗಡ್ಡೆ, ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಇದನ್ನು ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ಬೆಳ್ಳುಳ್ಳಿ ಶುಂಠಿ paste, ginger garlic paste 1 tea spoon, garam masala 1 tea ಸ್ಪೂನ್ಗಿಂತ ಕಡಿಮೆ ಗರಂ ಮಸಾಲ, 1 ಟೀ ಸ್ಪೂನ್ಗಿಂತ ಕಡಿಮೆ ಅಚ್ಚ ಖಾರದ ಪುಡಿ, 1 ಟೀ ಸ್ಪೂನ್ಗಿಂತ ಕಡಿಮೆನೇ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಅಂದರೆ ಹಳದಿ ಪುಡಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಿಗೆ ಹಾಕ್ಕೊಂಡು ಇವಾಗ ಇಳಿಸಿ ಇಡ್ತಾ ಇದ್ದೀನಿ. ಜಾಸ್ತಿ ಫ್ರೈ ಆಗೋದು ಬೇಡ, ಇದು ಸ್ವಲ್ಪ ಸ್ವಲ್ಪ ಮೀಡಿಯಮ್ದಲ್ಲಿದ್ದರೆ ಸಾಕು. ತುಂಬ ಬೆಂದುಬಿಟ್ರೆ ರುಚಿ ಬರೋಂಗಿಲ್ಲ, ಅದಕ್ಕೋಸ್ಕರ ಒಂದೆರಡು ನಿಮಿಷ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಕೆಳಗಡೆ ಆರೋದಕ್ಕೆ ಇಳಿಸಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಆರಲಿ. ಆರೋದ್ರೊಳಗೆ ನಾನಿಲ್ಲಿ ಚಪಾತಿನ ಹಿಟ್ಟು ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡು 1 ಕಪ್ಪಷ್ಟು ಗೋಧಿ ಹಿಟ್ಟು, ಅದಕ್ಕೆ ಸ್ವಲ್ಪ ರುಚಿಗೆ ಸ್ವಲ್ಪನೇ ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಾದಿ ಇಟ್ಕೊಂಡಿದ್ದೀನಿ, ಅಂದರೆ ಕಲಸಿ ಇಟ್ಕೊಂಡಿದ್ದೀನಿ. ಇವಾಗ 4ರಿಂದ 5 ಉಳ್ಳೆಗಳು ರೆಡಿ ಆಯಿತು. ಇವಾಗ ಲಟ್ಟಣಿಗೆದಿಂತ್ರ ಇದನ್ನು ಚಪಾತಿಯಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಫಸ್ಟು ನಾವು ಪೂರಿಗತೆ ಸಣ್ಣದಾಗಿ ಲಟ್ಟಿಸಿ ಇಟ್ಕೊಳ್ತಾ ಇದ್ದೀನಿ 5 ಕೂಡ. ಫಸ್ಟು ಸಣ್ಣ ಸಣ್ಣದಾಗಿ ಪೂರಿಗೆ ಲಟ್ಟಿಸ್ತೀವಿ ನೋಡಿ, ಆ ಥರ ಇದನ್ನು ಲಟ್ಟಿಸಿ ಇಟ್ಕೊಂಡಿದ್ದೀನಿ. ನಂತರ ಇದಕ್ಕೆ ಮೇಲ್ಗಡೆ ಆಯಿಲ್ ಅಂದರೆ ಎಣ್ಣೆನ ಹಾಕ್ತಾಯಿದ್ದೀನಿ. ಅಂದರೆ ನಾವು ಪದ್ರ ಪದರಾಗಿ ಮಾಡೋದ್ರಿಂದ ಒಮ್ಮೆಂದೇ ಬೇಗ ಆಗಿಬಿಡತ್ತೆ. ಪದ್ರಿನ ಚಪಾತಿ ಅಂತೀವಿ ನೋಡಿ, ಹಾಗೆ ಒಂದೊಂದಾಗಿ ಮಾಡ್ಕೊತ ಕೂತ್ರೆ ಲೇಟ್ ಆಗಿಬಿಡುತ್ತೆ. ಹೀಗೆ ಮಾಡೋದ್ರಿಂದ ಬೇಗನೆ ಪದರಾಗಿ ಒಂದೇ ಸರ್ತಿನೇ ಉಚ್ಚಿ ಬಿಡುತ್ತೆ. ಅದಕ್ಕೋಸ್ಕರ ಅಂದರೆ ಬಿಚ್ಚಿ ಬಿಚ್ಚಿ ಮಾಡೋದು ಅಂತ ಹೇಳ್ತೀವಿ ನೋಡಿ. ಎಣ್ಣೆ ಎಲ್ಲ ಹಚ್ಚಿ ಸ್ವಲ್ಪ ಎಲ್ಲ ಸುತ್ತು ಕಡೆ ಸವರ್ಬಿಟ್ಟು ನಂತರ ಗೋಧಿ ಹಿಟ್ಟನ್ನು ಸ್ವಲ್ಪ ಮೇಲ್ಗಡೆ ಹಾಕ್ತಾ ಇದ್ದೀನಿ. ಹೀಗೆ ಗೋಧಿ ಹಿಟ್ಟನ್ನು ಹಾಕೋದ್ರಿಂದ ಪದ್ರಿನ ಚಪಾತಿಗೆ ಬೇಗ ನಾವು ಹಿಡಿದು ಸ್ವಲ್ಪ ಜಗ್ಗಿ ಬಿಟ್ಟರೆ ಬಿಚ್ಚಿಬಿಡುತ್ತೆ. ಅದಕ್ಕೋಸ್ಕರ ಹತ್ಕೋದಿಲ್ಲ, ಹರಿಯಂಗಿಲ್ಲ. ಅದಕ್ಕೋಸ್ಕರ ಈ ಥರ ಮಾಡಿ ನೋಡಿ. ಇವಾಗ ಮತ್ತೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸುತ್ತು ಕಡೆ ಎಲ್ಲ ಸವರ್ಬಿಟ್ಟು ಮತ್ತೆ ಹಿಟ್ಟನ್ನು ಹಚ್ಚಿ ಮತ್ತೆ ಉಳಿದಿರೋದು ಐದನ್ನೂ ಒಂಥರ ಮಿಕ್ಸ್ ಮಾಡಿದ್ದೀನಿ ನೋಡಿ. ಈ ಥರ ಒಂದೊಂದಾಗಿ ಜಾಯಿಂಟ್ ಮಾಡಿಕೊಂಡು ಲಟ್ಟಣಿಗೆದಿಂತ್ರ ದೊಡ್ಡದಾಗಿ ಲಟ್ಟಿಸ್ಕೋತಾ ಇದ್ದೀನಿ. ಜಾಸ್ತಿ ದಪ್ಪ ಇರಬಾರ್ದು, ಜಾಸ್ತಿ ತೆಳು ಕೂಡ ಇರಬಾರ್ದು, ಮೀಡಿಯಮ್ದಲ್ಲಿ ಸ್ವಲ್ಪ ಇದನ್ನು ಲಟ್ಟಿಸ್ಕೋತಾ ಇದ್ದೀನಿ. ಜಾಸ್ತಿ ದಪ್ಪ ಇದ್ಬಿಟ್ರೆ ದಪ್ಪ ದಪ್ಪ ಆಗಿರುತ್ತೆ, ಹಂಗೆ ನಾವು ಜಾಸ್ತಿ ಇದನ್ನು ಬೇಯಿಸೋ ಹಾಗಿಲ್ಲ. ಅದಕ್ಕೋಸ್ಕರ ಹಿಟ್ಟಿಟ್ಟು ಹಾಗೆ ಉಳ್ಕೊಂಬಿಡತ್ತೆ. ಸ್ವಲ್ಪ ಮೀಡಿಯಮ್ದಲ್ಲಿ ಇದ್ದರೆ ಸಾಕು. ನಂತರ ಗ್ಯಾಸ್ ಹಚ್ಚಿ ತವಾನ ಇಟ್ಕೊಂಡು ತವಾ ಸ್ವಲ್ಪ ಬಿಸಿ ಆದಮೇಲೆ ಇಲ್ಲಿ ಲಟ್ಸಿರೋದನ್ನು ಹಾಕಿದ್ದೀನಿ. ಹಾಕಿ ಒಂದೆರಡು ನಿಮಿಷ ಆದಮೇಲೆ ಈ ಥರ ಹೊಳಸಿ ಫ್ರೈ ಮಾಡ್ಕೊರಿ. ಜಾಸ್ತಿ ಫ್ರೈ ಏನಿಲ್ಲ ನೋಡಿ, ಈ ಥರ ಪದರಾಗಿ ಉಚ್ಚಿಬಿಡುತ್ತೆ ಅವಾಗಿಂದ ಅವಾಗಲೇ. ನೋಡಿ, ತೆಳುವಾಗಿ ಎಷ್ಟು ಸಾಫ್ಟಾಗಿ ಬರುತ್ತೆ. ಇವಾಗ ತೆಗೆದು ಪ್ಲೇಟ್ ಒಳಗೆ ಇಡ್ತಾಯಿದ್ದೀನಿ. ಸ್ವಲ್ಪ ಇದು ಆರಬೇಕು. ಆರಿದರೆ ಐದುವೇ ಕೂಡ ಒಮ್ಮೆಂದೇ ಬಿಚ್ಚಿಬಿಡುತ್ತೆ, ಅಂದರೆ ಚಪಾತಿ. ನೋಡಿ, ಈ ಥರ ಎಲ್ಲ ಬಿಚ್ಚಿ ಇಟ್ಕೊಂಡಿದ್ದೀನಿ. ನಂತರ ಇನ್ನೊಂದು ಪ್ಲೇಟ್ ಒಳಗೆ ಒಂದು ಬಿಚ್ಚಿರುವಂಥ ಚಪಾತಿನ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಅದಕ್ಕೆ ಸ್ವಲ್ಪ ಟೊಮೊಟೊ ಸಾಸ್ನ ಹಾಕ್ತಾಯಿದ್ದೀನಿ ಮೇಲ್ಗಡೆ. ಹಾಕಿ ಸುತ್ತು ಕಡೆ ಎಲ್ಲ ಸ್ವಲ್ಪ ಟೊಮೊಟೊ ಸಾಸ್ನ ಹಚ್ಚಿ, ಅಂದರೆ ಹುಳಿಯಾಗಿ ಖಾರವಾಗಿರುತ್ತೆ, ಮಕ್ಕಳಿಗೆ ತುಂಬ ಇಷ್ಟವಾಗತ್ತೆ. ನಂತರ ಇಲ್ಲಿ ಮಾಡಿರುವಂಥದ್ದು ವೆಜಿಟೇಬಲ್ಸ್ ಹಾಕ್ತಾಯಿದ್ದೀನಿ. ಮೇಲ್ಗಡೆ ಈ ಥರ ಉದ್ದಗೆ ಮಾಡ್ಕೊಳ್ಳಿ. ಮಾಡಿಕೊಂಡು ನಿಮಗೆ ಹೇಗೆ ಇಷ್ಟ ಆಗುತ್ತೋ ಹಾಗೆ ನೀವು ರೋಲ್ ಕೂಡ ಮಾಡ್ಕೊರಿ, ಇಲ್ಲ ಅಂದರೆ ಹೀಗೆ ಸಿಂಪಲ್ಲಾಗಿ ಕೂಡ ಮಾಡ್ಕೊರಿ.
ನೋಡಿ, ಈ ಥರ ಕೂಡ ನೀವು ಮಾಡಿ ಟಿಫಿನ್ ಒಳಗೆ ಹಾಕ್ಬೋದು ಅಥವಾ ನಾಷ್ಟಾಕ್ಕಂತೇಳಿ ಮಕ್ಳಿಗೆ ಕೊಡ್ಬೋದು. ಇಲ್ಲ ಅಂತಂದರೆ ಇದು ಎರಡನೇದ್ದು ಈ ಥರ ಮಡಿಚಿ ಕೂಡ ನೀವು ಕೊಡ್ಬೋದು. ಟಿಫಿನ್ ಒಳಗೆ ಡಬ್ಬದಲ್ಲಿ ಹಾಕಲಿಕ್ಕೆ ಈಸಿ ಆಗುತ್ತೆ ಈ ಥರ ಮಡಿಚಿ. ಇದಕ್ಕೆ ನಾವು ಇದು ಹತ್ಕೋತಾ ಇಲ್ಲ ಅಂತಂದರೆ ಸ್ವಲ್ಪ ನೀರೊಳಗೆ ಮೈದಾ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ ಸುತ್ತು ಕಡೆ ಹಚ್ಚಿ ನಂತರ ಇದನ್ನು ಪ್ರೆಸ್ ಮಾಡಿದರೆ ಹತ್ಕೊಳ್ಳುತ್ತೆ. ಇದು ನಾನು ಏನೋ ಹಿಟ್ಟದು ಏನೂ ಹಚ್ಕೊಂಡಿಲ್ಲ, ಹಾಗೆ ನಾನು ಮಡಚಿದ್ದೀನಿ. ನಂತರ ಇವಾಗ ಮತ್ತೊಂದು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಹೀಗೆ ನೀವು ಸಾದಾ ಅಂದರೆ ರೋಲ್ ಗತೆ ಮಾಡಿಕೊಂಡ್ರೆ ಸಾಕು. ಹೀಗೂ ಕೂಡ ನೀವು ಟಿಫಿನ್ ಒಳಗೆ ಹಾಕೋಬೋದು. ನೋಡಿದ್ರಲ್ವ, ಮೂರುವೇ ಕೂಡ ಇವಾಗ ರೆಡಿ ಆಯಿತು. ಎರಡು ನಾನು ಮಗಳಿಗೆ ಸ್ಕೂಲಿಗೆ ಸ್ವಲ್ಪ ಲೇಟಾಗಿತ್ತು, ಅದಕ್ಕೋಸ್ಕರ ಟಿಫಿನ್ ಬಾಕ್ಸಲ್ಲಿ ಹಾಕಿಬಿಟ್ಟೆ. ನಂತರ ಇದು ಉಳಿದಿರೋದನ್ನು ತೋರಿಸ್ತಾ ಇದ್ದೀನಿ. ಕಟ್ ಮಾಡಿ ತೋರಿಸಿದರೆ ವೆಜಿಟೇಬಲ್ಸ್ ನೋಡಿ ತುಂಬ ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ, ಮಕ್ಕಳಿಗೆ ತುಂಬ ಇಷ್ಟವಾಗುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು, ಒಳ್ಳೆ ಹೆಲ್ತಿಯಾಗಿರುವಂತಹ ಚಪಾತಿ ವೆಜ್ ರೋಲ್. ಒಂದು ಸರ್ತಿ ನೀವು ಮಕ್ಕಳಿಗೆ ಟಿಫಿನ್ ಬಾಕ್ಸಲ್ಲಿ ಹೀಗೆ ಹಾಕಿ ನೋಡಿ, ತುಂಬಾ ಇಷ್ಟಪಡ್ತಾರೆ. ಈ ಸಿಂಪಲ್ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೀವು ಒಂದು ಸರ್ತಿ ಟ್ರೈ ಮಾಡಿ. Thank you, bye friends, bye.